ಸಂಕ್ಷಿಪ್ತ ಕನ್ನಡ ವಾಲ್ಮೀಕಿ ರಾಮಾಯಣ.
ಯುದ್ಧಕಾಂಡ. ಇಂದ್ರಜಿತುವು ನಿಕುಂಭಿಳೆ ಎಂಬಲ್ಲಿ ಒಂದು ಮುಖ್ಯವಾದ ಯಾಗ ಮಾಡಬೇಕೆಂದು ಉದ್ದೇಶಿಸಿದ್ದನು. ಅದಕ್ಕಾಗಿಯೇ ಈ ನಾಟಕವನ್ನು ಮಾಡಿದ ಅವನು ಬೇಗ ಬೇಗ ಅಲ್ಲಿಗೆ ಹೋಗಿ ಅಗ್ನಿಯನ್ನು ಪ್ರತಿಷ್ಠಾಪಿಸಿದನು. ಮಂತ್ರಪೂರ್ವಕವಾಗಿ ಆಜ್ಯಾಹುತಿಯನ್ನು ಕೊಡತೊಡಗಿದನು. ರಕ್ತ ಮಾಂಸಗಳಿಂದ ನಿಯಮದಂತೆ ಹೋಮ ಮಾಡಲು ಅಗ್ನಿಯು ಜಾಜ್ವಲ್ಯಮಾನವಾಗಿ ಉರಿಯತೊಡಗಿತು. ತುಪ್ಪವನ್ನು ರಕ್ತದೊಡನೆ ಹೊಯ್ಯುತ್ತಿದ್ದಂತೆ ಸಂಜೆಯ ಸೂರ್ಯನಂತೆ ರಕ್ತವರ್ಣವಾಗಿ ಬೆಳಗತೊಡಗಿತು. ಯಜ್ಞ ಕಾರ್ಯವನ್ನು ಚೆನ್ನಾಗಿ ಬಲ್ಲ ಇಂದ್ರಜಿತುವು ಹೋಮ ಮಾಡುವುದನ್ನು ರಾಕ್ಷಸರು ಸುತ್ತಲೂ ಕುಳಿತು ನೋಡುತ್ತಿದ್ದರು. ಇತ್ತ ಹನುಮಂತನಿಗೂ ಇಂದ್ರಜಿತ್ತುವಿಗೂ ಯುದ್ಧವಾದಾಗ ನಡೆದುದೆಲ್ಲ ರಾಮಲಕ್ಷ್ಮಣರಿಗೆ ಗೊತ್ತಾಯಿತು. ಹನುಮಂತನಿಗೆ ಸಹಾಯ ಬೇಕೆಂದೆಣಿಸಿ ರಾಮನು ಜಾಂಬವಂತನನ್ನು ಹೆಚ್ಚಿನ ಸೈನ್ಯದೊಂದಿಗೆ ಕಳುಹಿಸಿದನು. ಜಾಂಬವಂತನು ಆ ಯುದ್ಧ ನಡೆಯುತ್ತಿದ್ದ ಲಂಕೆಯ ಪಶ್ಚಿಮದ್ವಾರದ ಕಡೆಗೆ ಹೊರಟನು. ದಾರಿಯಲ್ಲಿ ದುಃಖದಿಂದ ಅವನತ ಮುಖನಾಗಿ ಕಣ್ಣೀರು ಸುರಿಸುತ್ತಾ ಬರುತ್ತಿದ್ದ ಹನುಮಂತನನ್ನು ಕಂಡನು. ಅವನು ಜಾಂಬವಂತನನ್ನೂ ಹಿಂದಿರುಗಿಸಿ, ಮೊದಲು ಸುಗ್ರೀವನೂ ರಾಮನೂ ಇರುವಲ್ಲಿಗೆ ಹೋಗೋಣ ನಡೆ ಎಂದು ಮುನ್ನಡೆದನು. ಎಲ್ಲರೂ ರಾಮನಿದ್ದಲ್ಲಿಗೆ ಬಂದರು. ಹನುಮಂತನು ರಾವಣಪುತ್ರನಾದ ಇಂದ್ರಜಿತ್ತು ಸೀತೆಯನ್ನು ರಥದಲ್ಲಿ ತಂದು ನಾನು ನೋಡುತ್ತಿರುವಂತೆಯೇ ಕತ್ತಿಯಿಂದ ಕತ್ತರಿಸಿ ಕೊಂದು ಹಾಕಿದನು. ಕಣ್ಣಾರೆ ಅದನ್ನು ನೋಡಿದ ನಾನು ದುಃಖವನ್ನು ತಡೆಯಲಾರದೆ ಈ ಭೀಕರ ವರ್ತಮಾನವನ್ನು ನಿನಗೆ ಹೇಳಬೇಕೆಂದು ಇಲ್ಲಿಗೆ ಬಂದೆ ಎಂದನು. ಈ ಮಾತು ಕೇಳುತ್ತಿದ್ದಂತೆಯೇ ರಾಮನು ಮೂರ್ಛೆ ಹೋದನು. ವಾನರರು ನೀರನ್ನು ಸಿಂಪಡಿಸಿ ಅವನನ್ನು ಎಚ್ಚರಗೊಳಿಸಲು ಪ್ರಯತ್ನಿಸಿದರು. ಲಕ್ಷ್ಮಣನ ದುಃಖ ಇನ್ನೂ ಹೆಚ್ಚಾಗಿದ್ದಿತು. ಅವನು ಅಣ್ಣನನ್ನು ಆಲಂಗಿಸಿಕೊಂಡು ಅವನನ್ನು ಸಮಾಧಾನ ಮಾಡಲು ಹೋಗಿ ತಾನೇ ಅಳಲಾರಂಭಿಸಿದನು. ಅಣ್ಣ, ಧರ್ಮಕ್ಕೇ ಜಯ ಎನ್ನುವುದು ಸುಳ್ಳು. ಅದನ್ನೇ ಅನುಸರಿಸಿಕೊಂಡು ಬಂದಿರುವ ನಮಗೆ ಏನಾಯಿತು ನೋಡು. ನೀನು ಜಿತೇಂದ್ರಿಯನಾಗಿದ್ದುಕೊಂಡು ಧರ್ಮ ಮಾರ್ಗದಲ್ಲಿಯೇ ಈವರೆಗೂ ನಡೆದೆ. ಲೋಕದಲ್ಲಿ ನಿಸ್ವಾರ್ಥನಾಗಿ ಬದುಕಿದ ನಿನಗೆ ವಿಧಿ ಕೊಡುತ್ತಿರುವ ಪ್ರತಿಫಲ ಇದು. ಧರ್ಮವು ಖಂಡಿತವಾಗಿಯೂ ನಮ್ಮನ್ನು ಕೇಡಿನಿಂದ ರಕ್ಷಿಸಲಾರದು. ಧರ್ಮ ಇದ್ದರೂ ಸಹ ಅದು ಇಂದ್ರಿಯಗ್ರಾಹ್ಯವಲ್ಲ. ಲೋಕಕ್ಕೆ ಅದು ಗೊತ್ತಾಗುವುದಿಲ್ಲ. ಎಂತಹ ಪ್ರಸಂಗದಲ್ಲಿಯೂ ನಿನ್ನಂಥವನು ಎದೆಗುಂದದೇ ಇರುವುದು ಧರ್ಮ ಇರುವುದರಿಂದಲೇ.
ಧರ್ಮವೇ ಕೊನೆಗೆ ಗೆಲ್ಲುವುದು ಎಂಬುದು ನಿಜವಾಗಿದ್ದರೆ ರಾವಣನು ನರಕಕ್ಕೆ ಹೋಗಬೇಕಾಗಿತ್ತು. ಇಷ್ಟೆಲ್ಲ ವೇದನೆಯನ್ನು ನೀನು ಅನುಭವಿಸಬೇಕಾಗಿರಲಿಲ್ಲ. ಒಂದೊಂದಾಗಿ ನಿನಗೆ ಬಂದು ಅಮರಿಕೊಳ್ಳುತ್ತಿರುವ ದುರದೃಷ್ಟಗಳನ್ನು ನೋಡಿದರೆ ಧರ್ಮ ಅಧರ್ಮಗಳು ತಮ್ಮ ಅರ್ಥವನ್ನು ಪರಸ್ಪರ ಬದಲಿಸಿಕೊಂಡಿರುವೆಂದು ತೋರುತ್ತದೆ. ಧರ್ಮವು ಧರ್ಮವನ್ನು, ಅಧರ್ಮವು ಅಧರ್ಮವನ್ನು ಹುಟ್ಟಿಹಾಕುವುದೆಂದು ಹೇಳುತ್ತಾರೆ. ಅಧರ್ಮಿಗಳು ಕೊನೆಗೆ ದುಃಖಕ್ಕೀಡಾಗುತ್ತಾರೆ, ರುಜುಮಾರ್ಗಿಗಳು ಕೊನೆಗೆ ಸಂತೋಷವನ್ನು ಹೊಂದುತ್ತಾರೆ. ಅಧರ್ಮವು ದುರಾಸೆ ಮೊದಲಾದ ಪಾಪಗಳನ್ನು ಹುಟ್ಟಿಹಾಕುತ್ತದೆ. ದುಷ್ಟರು ತಮ್ಮ ಪಾಪಗಳಿಂದಾಗಿ ಕಷ್ಟಪಡುತ್ತಾರೆ ಎಂದು ಹೇಳುತ್ತಾರೆ. ಆದರೆ ಇಲ್ಲಿ ಎಲ್ಲವೂ ತಿರುವು ಮುರುವಾದಂತೆ ತೋರುತ್ತಿದೆ. ರಾಮ, ಧರ್ಮ ಎಂದು ಹಲುಬುತ್ತಾ ಕುಳಿತುಕೊಳ್ಳುವುದಕ್ಕಿಂತ ಬಲಪ್ರಯೋಗವೇ ಮೇಲೆಂದು ನಾನು ಹೇಳುತ್ತಿದ್ದೇನಲ್ಲವೇ? ನೀನೂ ನನ್ನ ಹಾಗೆಯೇ ಯೋಚಿಸಬೇಕಾದ ಕಾಲ ಈಗ ಬಂದಿದೆ. ಧರ್ಮವನ್ನೇ ಪಟ್ಟಾಗಿ ಹಿಡಿದುಕೊಂಡಿದ್ದ ನಿನ್ನನ್ನು ವನವಾಸಕ್ಕೆ ಕಳುಹಿಸಿದರು. ನಿನ್ನ ವೀರ್ಯವನ್ನು ಮೆರೆದು ತಂದೆ ಮಾಡಿದ ಈ ಅನ್ಯಾಯವನ್ನು ತಪ್ಪಿಸಬಹುದಾಗಿತ್ತು. ನೀನು ಹಾಗೆ ಮಾಡಲಿಲ್ಲ. ಆದರೆ ಕ್ರಿಯಾಶೀಲನಾಗುವ ಕಾಲ ಈಗ ಬಂದಿದೆ. ಈ ಪಾಪಿಗಳು ನಿನ್ನ ಪ್ರಿಯಪತ್ನಿಯನ್ನು ಮೊದಲು ಕದ್ದೊಯ್ದು ಈಗ ಕೊಂದು ಹಾಕಿದ್ದಾರೆ. ಈ ಅನ್ಯಾಯದ ಸೇಡನ್ನು ನಾನು ತೀರಿಸುತ್ತೇನೆ. ಏಳು ರಾಮ, ಎದ್ದೇಳು. ಇಡೀ ವಿಶ್ವವನ್ನೇ ನಾಶ ಮಾಡಿಬಿಡಬಲ್ಲ ಸರ್ವಶಕ್ತ ನೀನೆಂಬುದನ್ನು ನೆನಪಿಸಿಕೋ. ನಿನ್ನ ಸೇವೆಗಾಗಿ ಮಾತ್ರವೇ ಹುಟ್ಟಿರುವ ನನಗೇ ಕೋಪವನ್ನು ತಡೆಯಲಾಗುತ್ತಿಲ್ಲ. ಸೀತೆಯನ್ನು ಕೊಂದರೆಂದು ಕೇಳಿದ ಮೇಲೆ ನನ್ನ ಉಸಿರು ಅಗ್ನಿಜ್ವಾಲೆಯಂತಾಗಿದೆ. ನಾನೀಗ ರಾವಣನನ್ನೂ ಇಂದ್ರಜಿತ್ತುವನ್ನೂ ಕೊಂದು ಲಂಕೆಯನ್ನು ಅದರ ಸಮಸ್ತ ಜನರ ಸಮೇತ ನಾಶ ಮಾಡುವೆ ಎಂದನು. ಅವರು ಹೀಗೆ ಮಾತನಾಡುತ್ತಿರುವಾಗ ಸೇನೆಯನ್ನು ನೋಡಿಕೊಳ್ಳುತ್ತಿದ್ದ ವಿಭೀಷಣನು ಅಲ್ಲಿಗೆ ಬಂದನು. ಹತ್ತಿರ ಬಂದು ನೋಡುತ್ತಾನೆ, ರಾಮನು ದುಃಖದಿಂದ ಮೂರ್ಛೆ ಹೋಗಿದ್ದಾನೆ. ಎಲ್ಲರ ಕಣ್ಣಲ್ಲೂ ನೀರಾಡುತ್ತಿದೆ. ರಾಮನು ಲಕ್ಷ್ಮಣನ ತೊಡೆಯ ಮೇಲೆ ಮಲಗಿದ್ದಾನೆ. ಇದರ ಕಾರಣ ಅವನಿಗೆ ತಿಳಿಯದೆ ಎಲ್ಲರನ್ನೂ ನೋಡತೊಡಗಿದನು. ಆಗ ಲಕ್ಷ್ಮಣನು, ವಿಭೀಷಣ, ಇಂದ್ರಜಿತ್ತು ಸೀತೆಯನ್ನು ಕೊಂದಿರುವ ಸುದ್ದಿಯನ್ನು ಹನುಮಂತ ತಂದಾಗಿನಿಂದ ರಾಮನ ದುಃಖ ಹೇಳತೀರದಾಗಿದೆ. ಆಗಿನಿಂದಲೂ ಅವನು ಮೂರ್ಛೆಯಿಂದ ಎಚ್ಚೆತ್ತಿಲ್ಲ ಎನ್ನಲು ಅವನಿಗೆ ಸುಮ್ಮನಿರುವಂತೆ ಸನ್ನೆ ಮಾಡಿದ ವಿಭೀಷಣನು, ರಾಮ, ಹೇ ಜಗದೀಶ, ನಿನ್ನನ್ನು ದುಃಖದಲ್ಲಿ ಮುಳುಗಿಸಿರುವ ಹನುಮಂತ ತಂದ ಈ ಸುದ್ದಿಯನ್ನು ನಂಬತಕ್ಕದ್ದಲ್ಲ ಎಂದು ನನ್ನ ಅನಿಸಿಕೆ. ಸೀತೆಯ ಮೇಲೆ ರಾವಣ ಯಾವ ಭಾವನೆಯನ್ನು ಇಟ್ಟಿರುವನೆಂದು ನನಗೆ ಗೊತ್ತು. ಅವನು ಎಂದಾದರೂ ಸೀತೆಯನ್ನು ಕೊಲ್ಲಲು ಅನುಮತಿಸುವನೇ? ಅವಳನ್ನು ಬಿಟ್ಟುಕೊಟ್ಟು ಶಾಂತಿಯನ್ನು ಸಂಪಾದಿಸಿಕೋ ಎಂದು ನಾನು ಅವನಿಗೆ ಅದೆಷ್ಟು ಸಲ ಬುದ್ಧಿ ಹೇಳಿದ್ದೇನೆ. ಅವನು ನನ್ನ ಮಾತನ್ನು ಕೇಳಲೇ ಇಲ್ಲ. ಸಾಮ ದಾನ ಭೇದ ದಂಡಗಳೆಂಬ ಚತುರೋಪಾಯಗಳಿಗೂ ಅವಳು ಅವನಿಗೆ ದೊರಕುವುದಿಲ್ಲ.
ಅವಳ ಮಟ್ಟಿಗೆ ಅವನು ದಂಡೋಪಾಯಕ್ಕೆ ಶರಣು ಹೋಗಿರಲಾರ, ಅದಂತೂ ಖಂಡಿತ. ಹಾ, ನನಗೆ ಈಗ ಗೊತ್ತಾಯಿತು. ನಿಕುಂಭಿಳೆಯಲ್ಲಿ ತನ್ನ ಯಾಗವನ್ನು ಪೂರ್ಣಗೊಳಿಸಿಕೊಳ್ಳುವುದಕ್ಕೆ ಇಂದ್ರಜಿತ್ತುವಿಗೆ ಸ್ವಲ್ಪ ಕಾಲಾವಕಾಶ ಅಗತ್ಯವಾಗಿದೆ. ಅದಕ್ಕಾಗಿಯೇ ಅವನು ವಾನರರೆಲ್ಲರ ಸಮೇತನಾಗಿ ಹನುಮಂತನನ್ನು ತನ್ನ ಮಾಯೆಯಿಂದ ಹೀಗೆ ಮೋಸಗೊಳಿಸಿದ್ದಾನೆ. ಈ ಯಾಗವನ್ನು ಮುಗಿಸಿಬಿಟ್ಟರೆ ಅವನು ಅಜೇಯನಾಗುತ್ತಾನೆ. ಆಮೇಲೆ ಇಂದ್ರನಾಗಲಿ ದೇವತೆಗಳಾಗಲಿ ಅವನನ್ನು ಕೊಲ್ಲಲಾರರು. ವಾನರರಿಂದ ಯಾಗಕ್ಕೆ ತೊಂದರೆಯಾಗದಿರಲೆಂದು ಅವರನ್ನು ದೂರವಿರಿಸಲು ಈ ಉಪಾಯ ಮಾಡಿದ್ದಾನೆ. ಸೀತೆ ಸತ್ತಿರುವುದು ಸುಳ್ಳು. ದುಃಖವನ್ನು ಬಿಟ್ಟು ಮೇಲೇಳು. ನನಗೆ ಗೊತ್ತು, ಇದು ಇಂದ್ರಜಿತ್ತುವಿನ ಮಾಯೆ. ನಾವೀಗ ಅವನು ಯಾಗ ಮಾಡುತ್ತಿರುವಲ್ಲಿಗೆ ಸೈನ್ಯ ಸಮೇತರಾಗಿ ಹೋಗಿ ಅವನ ಯಾಗ ಮುಕ್ತಾಯವಾಗದಂತೆ ಮಾಡೋಣ. ರಾಮ, ನೀನು ದುಃಖಿಸುವುದನ್ನು ಬಿಟ್ಟು ಉತ್ಸಾಹಿತನಾದರೆ ಸೈನ್ಯವೂ ಉತ್ಸಾಹ ತಾಳುತ್ತದೆ. ಇಲ್ಲವೇ ಸೈನ್ಯದೊಡನೆ ನನ್ನ ಜೊತೆಗೆ ಲಕ್ಷ್ಮಣನನ್ನಾದರೂ ಕಳುಹಿಸು. ಇಂದ್ರಜಿತ್ತುವಿನ ಯಾಗವು ಭಂಗವಾಗದಿದ್ದರೆ ಅವನನ್ನು ಕೊಲ್ಲುವುದಕ್ಕೆ ಆಗುವುದಿಲ್ಲ. ಲಕ್ಷ್ಮಣನ ಬಾಣಗಳು ಅವನ ರಕ್ತವನ್ನು ಕುಡಿಯಲಿ. ಅವನಿಗೆ ಅಪ್ಪಣೆ ಕೊಡು. ಕಾಲ ಕಳೆಯುವುದು ಬೇಡ, ತ್ವರೆ ಮಾಡು. ಅವನ ಅಭಿಚಾರಿಕ ಯಾಗ ಪೂರ್ಣವಾದರೆ ಅಜೇಯನಾಗುತ್ತಾನೆ. ಆಗ ನೀವುಗಳು ಸಹ ಅವನನ್ನು ಕೊಲ್ಲಲು ಸಾಧ್ಯವಿಲ್ಲ. ಆದ್ದರಿಂದ ಅವನನ್ನು ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಹೋಗಿ ತಡೆಯಬೇಕು. ಇಲ್ಲಿ ಕಾಲ ಬಹಳ ಮುಖ್ಯ ಎಂದನು. ರಾಮನು ಅರೆಮೂರ್ಛಾವಸ್ಥೆಯಲ್ಲಿದ್ದುದರಿಂದ ವಿಭೀಷಣನು ಹೇಳಿದ್ದು ಅವನಿಗೆ ತಕ್ಷಣವೇ ಗೊತ್ತಾಗಲಿಲ್ಲ. ಸ್ವಲ್ಪ ಹೊತ್ತಿನ ಮೇಲೆ ಪೂರ್ಣ ಪ್ರಜ್ಞೆ ಬಂದು ಎಲ್ಲವೂ ಅರ್ಥವಾಯಿತು. ವಿಭೀಷಣನು ಮತ್ತೊಮ್ಮೆ ಎಲ್ಲವೂ ಇಂದ್ರಜಿತ್ತುವಿನ ಮಾಯೆಯೆಂದೂ, ಸೀತೆ ಸತ್ತಿಲ್ಲವೆಂದೂ, ಅಶೋಕವನದಲ್ಲಿ ಕ್ಷೇಮವಾಗಿರುವಳೆಂದೂ ತಿಳಿಸಿ ಲಕ್ಷ್ಮಣನನ್ನು ಸ್ವಲ್ಪ ಸೈನ್ಯದೊಂದಿಗೆ ಕಳುಹಿಸಿಕೊಡು. ಇಂದ್ರಜಿತ್ತುವಿನ ಹತ್ತಿರ ಬ್ರಹ್ಮನೇ ಕೊಟ್ಟಿರುವ ಬ್ರಹ್ಮಶೀರ್ಷವೆಂಬ ಅಸ್ತ್ರವಿದೆ. ಬ್ರಹ್ಮನೇ ಕೊಟ್ಟ ಕುದುರೆಗಳಿವೆ. ಇವುಗಳ ಜೊತೆಗೆ ಅವನು ನಿಕುಂಭಿಳೆಯಲ್ಲಿ ನಡೆಸುತ್ತಿರುವ ಯಾಗವನ್ನೂ ಪೂರ್ಣಗೊಳಿಸಿದರೆ ಅವನೇ ನಮ್ಮನ್ನೆಲ್ಲ ಕೊಲ್ಲಲು ಸಮರ್ಥನಾಗುತ್ತಾನೆ. ಈ ಯಾಗವನ್ನು ಯಾರು ಕೆಡಿಸುವರೋ ಅವರಿಗೇ ಇಂದ್ರಜಿತ್ತುವನ್ನು ಕೊಲ್ಲಲೂ ಸಾಧ್ಯವಾಗುತ್ತದೆ ಎಂದು ಬ್ರಹ್ಮನೇ ಹೇಳಿದ್ದಾನೆ. ಅವನ ವಿಧಿಯಲ್ಲಿ ಈಗಲೇ ಸಾಯಬೇಕೆಂದಿದ್ದರೆ ನಾವೇಕೆ ಅದನ್ನು ಆಗಮಾಡಿಸಬಾರದು? ಆದ್ದರಿಂದ ನೀನು ಲಕ್ಷ್ಮಣನನ್ನು ನನ್ನ ಜೊತೆಗೆ ಕಳುಹಿಸು. ಇಂದ್ರಜಿತ್ತು ಸತ್ತನೆಂದರೆ ರಾವಣನೂ ಸತ್ತಂತೆಯೇ ಎಂದನು. ರಾಮನು, ಹೌದು, ಅವನು ಮಾಯಾಯುದ್ಧ ಮಾಡುತ್ತಾನೆ. ಅವನಿಗೆ ಬ್ರಹ್ಮಾಸ್ತ್ರವೂ ಸೇರಿದಂತೆ ಎಲ್ಲ ಅಸ್ತ್ರಗಳೂ ತಿಳಿದಿವೆ. ಅವನ ಶೌರ್ಯದ ಎದುರು ದೇವತೆಗಳೂ ನಿಸ್ಸಹಾಯಕರಾಗುತ್ತಾರೆ. ಅವನು ಅಂತರಿಕ್ಷದಲ್ಲಿದ್ದಾಗ ಎಲ್ಲಿರುವನೆಂಬುದು ತಿಳಿಯುವುದೇ ಇಲ್ಲ.
ಲಕ್ಷ್ಮಣ, ನೀನು ವಿಭೀಷಣನ ಜೊತೆಗೆ ನಿನಗೆ ಬೇಕಾದಷ್ಟು ವಾನರ ಸೈನ್ಯವನ್ನು ತೆಗೆದುಕೊಂಡು ಹೋಗು. ಜಾಂಬವಂತನನ್ನೂ ಜೊತೆಗೆ ಕರೆದುಕೋ. ಈ ಮಾಯಾವಿಯನ್ನು ಏನಾದರೂ ಮಾಡಿ ಸಂಹರಿಸು. ವಿಭೀಷಣ ನಿನಗೆ ಯಾಗ ನಡೆಯುತ್ತಿರುವ ನಿಕುಂಭಿಳೆಯನ್ನು ತೋರಿಸುತ್ತಾನೆ. ಇಂದ್ರಜಿತ್ತನ್ನು ಕೊಂದು ಬೇಗನೆ ಹಿಂದಿರುಗಿ ಬಾ ಎಂದನು. ಲಕ್ಷ್ಮಣನು ಕವಚವನ್ನು ತೊಟ್ಟು ಬಿಲ್ಲು ಬಾಣಗಳನ್ನು ಧರಿಸಿ ಪೂಜ್ಯ ಭಾವದಿಂದ ಅಣ್ಣನಿಗೆ ನಮಸ್ಕರಿಸಿ, ಅಣ್ಣ, ಇಂದು ನನ್ನ ಬಿಲ್ಲಿನಿಂದ ಹೊರಡುವ ಬಾಣಗಳು ಇಂದ್ರಜಿತ್ತುವಿನ ರಕ್ತವನ್ನು ಕುಡಿದು ಲಂಕಾನಗರವನ್ನೂ ಪ್ರವೇಶಿಸಲಿರುವು ಎಂದು ಹೇಳಿ ಹೊರಟನು. ವಿಭೀಷಣನೂ ಅವನೊಂದಿಗೆ ನಿಕುಂಭಿಳೆಗೆ ನಡೆದನು. ಅವರ ಜೊತೆಗೆ ಹನುಮಂತ ಜಾಂಬುವಂತರೂ ತಮ್ಮ ತಮ್ಮ ಸೈನ್ಯಗಳೊಂದಿಗೆ ಹೊರಟರು. ನಿಕುಂಭಿಳೆಯ ಸುತ್ತ ರಾಕ್ಷಸ ಸೈನಿಕರು ಕಾವಲಿದ್ದರು. ಧನುರ್ಧಾರಿಯಾದ ಲಕ್ಷ್ಮಣನು ದೃಢ ವಿಶ್ವಾಸದಿಂದ ಮುನ್ನಡೆದನು. ವಿಭೀಷಣನು, ಲಕ್ಷ್ಮಣ, ನಮ್ಮ ಸೈನಿಕರು ತಮ್ಮ ವೃಕ್ಷಾಯುಧಾದಿಗಳಿಂದ ಈ ರಾಕ್ಷಸ ಸೈನ್ಯವನ್ನು ಬೇಗನೆ ನಿರ್ಮೂಲನ ಮಾಡಲಿ. ತನ್ನ ಸೇನೆಗೆ ಆಪತ್ತು ಬಂದಿದೆ ಎಂದೊಡನೆ ಇಂದ್ರಜಿತ್ತುವು ಮಾಡುತ್ತಿರುವ ಹವನವನ್ನು ಬಿಟ್ಟು ಮೇಲೆದ್ದು ಬರುವನು. ಆಗ ನೀನು ಅವನು ಹಿಂದಿರುಗಿ ಹೋಗಲಾಗದಂತೆ ಬೇಗನೆ ಅವನೊಡನೆ ಯುದ್ಧವನ್ನು ಆರಂಭಿಸಿ ಬಿಡಬೇಕು. ಮೂರು ಲೋಕಗಳಿಗೂ ಕಂಟಕನಾಗಿರುವ ಆ ಪಾಪಿಯನ್ನು ನೀನು ಕೊಲ್ಲಲೇಬೇಕು ಎಂದನು. ವಿಭೀಷಣನ ಸಲಹೆಯಂತೆಯೇ ವಾನರರು ರಾಕ್ಷಸರ ಮೇಲೆ ಏಕಾಏಕಿ ದಾಳಿ ಮಾಡಿದರು. ಏನು ನಡೆಯುತ್ತಿದೆ ಎಂದು ನೋಡಲು ಇಂದ್ರಜಿತ್ತು ಹವನವನ್ನು ಬಿಟ್ಟು ಎದ್ದು ಬರಲೇಬೇಕಾಯಿತು. ಏದಿಸಿರು ಬಿಡುತ್ತಾ ಮೇಲೆದ್ದು ಬಂದ ಅವನು ತನಗಾಗಿ ಕಾಯುತ್ತಿದ್ದ ರಥವನ್ನೇರಿದನು. ಕೋಪದಿಂದ ಯಮನಂತೆ ಕಾಣುತ್ತಿದ್ದ ಅವನು ಎದುರಿಗೆ ಸಿಕ್ಕಿದವರನ್ನೆಲ್ಲ ಕೊಲ್ಲತೊಡಗಿದನು. ರಾಕ್ಷಸರು ಇದ್ದಕ್ಕಿದ್ದಂತೆ ಇಂದ್ರಜಿತ್ತುವಿನ ಬಳಿಗೆ ಓಡಿದರು. ನೋಡಿದರೆ ಹನುಮಂತನು ದೊಡ್ಡದೊಂದು ವೃಕ್ಷವನ್ನು ಕಿತ್ತುಕೊಂಡು ಅದರಿಂದ ಎದುರಿಗಿದ್ದವರನ್ನೆಲ್ಲ ಬಡಿದು ಕೊಲ್ಲುತ್ತಾ ಬರುತ್ತಿದ್ದಾನೆ. ಇಂದ್ರಜಿತ್ತುವಿನ ಅಂಗರಕ್ಷಕ ಸೈನ್ಯದಲ್ಲಿ ಒಬ್ಬನೂ ಉಳಿದಿರಲಿಲ್ಲ. ಕೋಪಗೊಂಡ ಇಂದ್ರಜಿತ್ತು ಹನುಮಂತನನ್ನು ಎದುರಿಸಿ ನಿಂತನು. ವಿಭೀಷಣನು ಲಕ್ಷ್ಮಣನಿಗೆ, ಇಂದ್ರಜಿತ್ತು ಹನುಮಂತನನ್ನು ಕೊಲ್ಲಲೆಳೆಸಿದ್ದಾನೆ, ಈಗಲೇ ಅವನನ್ನು ನೀನು ಎದುರಿಸಲು ಸರಿಯಾದ ಸಮಯ ಎಂದನು. ಇಬ್ಬರೂ ಇಂದ್ರಜಿತ್ತು ಇದ್ದಲ್ಲಿಗೆ ನಡೆದರು. ಇಂದ್ರಜಿತ್ತು ಗುಟ್ಟಾಗಿ ಯಾಗ ನಡೆಸುತ್ತಿದ್ದ ಜಾಗವನ್ನು ವಿಭೀಷಣನು ಲಕ್ಷ್ಮಣನಿಗೆ ತೋರಿಸಿದನು. ಅಲ್ಲಿದ್ದ ಬೃಹತ್ ನ್ಯಗ್ರೋಧ ವೃಕ್ಷವನ್ನು ತೋರಿಸಿ, ಇಂದ್ರಜಿತ್ತು ಪ್ರತಿಬಾರಿಯೂ ತನ್ನ ಅಭಿಚಾರ ಹೋಮಗಳನ್ನು ಇಲ್ಲಿ ನಡೆಸಿಯೇ ಯುದ್ಧಕ್ಕೆ ಬರುವುದು. ಬಂದೊಡನೆ ಯಾರಿಗೂ ಕಾಣದಂತೆ ಅದೃಶ್ಯನಾಗಿ ಅಂತರಿಕ್ಷದಲ್ಲಿ ಶತ್ರುವಿಗೆ ತನ್ನ ಸುಳಿವೇ ಸಿಗದಂತೆ ಸಂಚರಿಸುತ್ತಾ ಯುದ್ಧ ಮಾಡುವನು. ಈಗಲೀಗ ನೀನು ನಿನ್ನ ಶೌರ್ಯವನ್ನು ಮೆರೆದು ಅವನನ್ನು ಕೊಲ್ಲಬೇಕು ಎಂದನು.
ಲಕ್ಷ್ಮಣನು ಹೌದೆನ್ನುವಂತೆ ತನ್ನ ಬಿಲ್ಲಿಗೆ ಹೆದೆಯೇರಿಸಿ ಅದನ್ನು ಜೇಗೈದನು. ಈ ಸದ್ದನ್ನು ಕೇಳಿದ ಇಂದ್ರಜಿತ್ತು ಯುದ್ಧಕ್ಕೆ ಸಿದ್ಧನಾಗಿಯೇ ಲಕ್ಷ್ಮಣನಿದ್ದಲ್ಲಿಗೆ ಬಂದನು. ಲಕ್ಷ್ಮಣನು, ಇಂದ್ರಜಿತ್ತು, ಬಾ, ನನ್ನೊಡನೆ ಯುದ್ಧ ಮಾಡು, ನಾನು ನಿನಗಾಗಿಯೇ ಕಾದಿರುವೆನು ಎಂದು ಆಹ್ವಾನಿಸಲು ಅವನು ಸವಾಲನ್ನು ಎದುರಿಸದೆ ನಿರ್ವಾಹವಿಲ್ಲವಾಯಿತು. ನಿಕುಂಭಿಳೆಯಲ್ಲಿನ ಯಾಗವನ್ನು ಪೂರ್ತಿಗೊಳಿಸಲಾಗಲಿಲ್ಲ. ಕೆಂಪಡರಿದ ಕಣ್ಣುಗಳಿಂದ ವಿಭೀಷಣನನ್ನು ದುರುದುರನೆ ನೋಡುತ್ತಾ, ವಿಭೀಷಣ, ನೀನು ಲಂಕೆಯಲ್ಲಿ ಹುಟ್ಟಿ ಲಂಕೆಯ ಉಪ್ಪನ್ನು ತಿಂದವನು. ನನ್ನ ಚಿಕ್ಕಪ್ಪ ನೀನು. ನೀನು ನನ್ನನ್ನು ಶತ್ರುವಿಗೆ ಬಿಟ್ಟುಕೊಟ್ಟೆಯಾ? ಇಂಥ ಹೀನ ಕಾರ್ಯವನ್ನು ಮಾಡಿದ ನೀನು ಧರ್ಮವಂತನೇ? ಕೇಡಿಗ, ನಿನಗೆ ಕೃತಜ್ಞತೆ ಎಂಬುದು ಇದೆಯೇ? ಬಂಧು ಬಾಂಧವರೆಂದರೆ ಸ್ವಲ್ಪವಾದರೂ ಪ್ರೀತಿಯಿಲ್ಲದ ದುಷ್ಟ ನೀನು. ಅಣ್ಣನೆಂಬ ಪ್ರೀತಿಯೂ ಇಲ್ಲವಾಯಿತೇ ನಿನಗೆ? ಸ್ವಜನರನ್ನು ಬಿಟ್ಟು ಮೂರ್ಖನಂತೆ ಶತ್ರುಪಕ್ಷವನ್ನು ಸೇರಿಕೊಂಡು ಅವರ ಜೀತದಾಳಾಗಿರುವೆ. ಕುಲಘಾತಕನಾದ ನೀನು ದುಷ್ಕೀರ್ತಿಯನ್ನು ಸಂಪಾದಿಸಿಕೊಂಡೆಯಲ್ಲ ಎಂದು ನನಗೆ ಖೇದವೆನಿಸುತ್ತದೆ. ಒಂದು ವೇಳೆ ಸ್ವಜನರು ನಿರ್ಗುಣರಾಗಿದ್ದು ಶತ್ರುಗಳೇ ಗುಣವಂತರಾಗಿ ತೋರಿದರೂ ನಿರ್ಗುಣರಾದ ಸ್ವಜನರೇ ಮೇಲು. ತನ್ನವರನ್ನು ಬಿಟ್ಟು ಶತ್ರುವನ್ನು ಆಶ್ರಯಿಸಿದವನು ತನ್ನವರು ಕ್ಷಯಿಸಿದೊಡನೆ ಶತ್ರುವಿನಿಂದ ಕೊಲ್ಲಲ್ಪಡುತ್ತಾನೆ. ನನ್ನ ಅಡಗುತಾಣವನ್ನು ಶತ್ರುವಿಗೆ ತೋರಿಸಿದ ನಿನ್ನ ನಿಷ್ಕಾರುಣ್ಯ, ಕ್ರೌರ್ಯ ಇವುಗಳು ಬಂಧುವಾದ ನಿನಗಲ್ಲದೆ ಇನ್ನು ಯಾರಿಗೆ ತಾನೇ ಬಂದೀತು ಎಂದು ನಿಂದಿಸಿದನು. ವಿಭೀಷಣನು ಅದಕ್ಕೆ ಪ್ರತಿಯಾಗಿ, ಇಂದ್ರಜಿತ್ತು, ನೀನು ದುಷ್ಟರಾಜನ ದುಷ್ಟಮಗನೂ ಆಗಿರುವುದಕ್ಕೆ ತಕ್ಕಂತೆ ಮಾತನಾಡುತ್ತಿರುವೆ. ನನ್ನ ಬಗ್ಗೆಯಾಗಲಿ ನನ್ನ ನಡತೆಯ ಬಗ್ಗೆಯಾಗಲಿ ನಿನಗೇನೂ ತಿಳಿಯದು. ನೀನೇ ಬುದ್ಧಿವಂತನೆಂದುಕೊಂಡು ಗಳಹಬೇಡ. ಈ ದುರಹಂಕಾರವನ್ನು ಬಿಡು. ನಾನು ರಾಕ್ಷಸ ಕುಲದಲ್ಲಿ ಹುಟ್ಟಿದೆ ನಿಜ, ಆದರೆ ನನ್ನದು ರಾಕ್ಷಸರಿಗೆ ಸಹಜವಾದ ಗುಣವಲ್ಲ, ಮಾನವ ಸಹಜವಾದ ಗುಣ. ಕ್ರೌರ್ಯ, ಅಧರ್ಮ ಇವುಗಳನ್ನು ನಾನು ಇಷ್ಟಪಡುವುದಿಲ್ಲ. ಪಾಪಿಯಾದ ರಾವಣನು ನನ್ನನ್ನೇಕೆ ತ್ಯಜಿಸಿದ? ಧರ್ಮಭ್ರಷ್ಟನೂ ಪಾಪಕಾರ್ಯದಲ್ಲಿ ನಿರತನೂ ಆದವನನ್ನು ಮೈಮೇಲೆ ಹತ್ತಿದ ವಿಷದ ಹಾವನ್ನು ಕೈಯಿಂದ ಕಿತ್ತೆಸೆಯುವಂತೆ ತ್ಯಜಿಸುವುದೇ ಸುಖಕರ. ಹಿಂಸೆ, ಪರಸ್ತ್ರೀ ಸ್ಪರ್ಶ, ಪರಧನಾಪಹರಣ ಇವನ್ನೆಲ್ಲ ಬೆಂಕಿ ಹತ್ತಿದ ಮನೆಯನ್ನು ತ್ಯಜಿಸುವಂತೆ ತ್ಯಜಿಸಬೇಕು ಎಂದು ತಿಳಿದವರು ಹೇಳುತ್ತಾರೆ. ಇವೆಲ್ಲ ಆತ್ಮವಿನಾಶಕವಾದ ಪಾಪಗಳು. ಈ ಎಲ್ಲ ವರ್ಷಗಳೂ ನನ್ನಣ್ಣ ಈ ಎಲ್ಲ ಪಾಪಗಳನ್ನೂ ಮಾಡಿಕೊಂಡು ಬಂದಿದ್ದಾನೆ. ನಿಷ್ಕಾರಣವಾಗಿ ಮಹರ್ಷಿಗಳನ್ನು ಕೊಲ್ಲುವುದು, ದೇವತೆಗಳೊಡನೆ ಯಾವಾಗಲೂ ಕಲಹ, ಕೋಪ, ದುರಹಂಕಾರ, ದೀರ್ಘದ್ವೇಷ, ಹಿತವಾದಿಗಳೊಡನೆ ವಿರೋಧ, ಇವು ಆಯುಸ್ಸನ್ನೂ ಐಶ್ವರ್ಯವನ್ನೂ ನಾಶಪಡಿಸುವ ದೋಷಗಳು ಇವೆಲ್ಲವೂ ಅವನಲ್ಲಿ ನೆಲೆಗೊಂಡಿವೆ. ಮೋಡಗಳು ಕವಿದು ಪರ್ವತವನ್ನು ಮರೆಮಾಡುವಂತೆ ಇವು ಅವನಲ್ಲಿರುವ ಎಷ್ಟೋ ಸದ್ಗುಣಗಳನ್ನು ಮರೆಮಾಡಿವೆ. ಅಧರ್ಮಿಯಾದ ಅವನೊಡನೆ ಇರಲಾರದೆ ನಾನು ಅವನನ್ನು ಬಿಟ್ಟು ಬಂದಿದ್ದೇನೆ. ಈ ಲಂಕಾನಗರಿಗಾಗಲಿ ನಿನಗಾಗಲಿ ಅವನಿಗಾಗಲಿ ಇನ್ನೂ ಉಳಿಗಾಲವಿಲ್ಲ. ಚಿಕ್ಕವನಾದರೂ ನೀನು ಅಹಂಕಾರಿಯೂ ಅವಿವೇಕಿಯೂ ಉದ್ಧಟನೂ ಆಗಿದ್ದೀಯೆ. ಕೇಡಿಗ ಕೃತಿಗಳನ್ನೇ ಮಾಡಿ ನಲಿಯುವ ನಿನ್ನ ಕುತ್ತಿಗೆಯ ಸುತ್ತ ಮೃತ್ಯುಪಾಶವು ಈಗಾಗಲೇ ಸುತ್ತಿಕೊಂಡಿದೆ. ನಿನಗೆ ಹೇಳಬೇಕೆನಿಸಿದುದನ್ನು ಹೇಳಿಬಿಡು, ನನಗೇನೂ ಬೇಸರವಿಲ್ಲ. ಅಪಾಯ ಸನ್ನಿಹಿತವಾಗಿರುವ ನೀನು ಪುನಃ ಆ ನ್ಯಗ್ರೋಧ ವೃಕ್ಷದ ಬಳಿಗೆ ಹೋಗಲಾರೆ. ಲಕ್ಷ್ಮಣನ ಕೈಯಿಂದ ತಪ್ಪಿಸಿಕೊಳ್ಳಲೂ ಆರೆ. ಅವನೊಡನೆ ಹೋರಾಡಿ ಸತ್ತು ವೀರಸ್ವರ್ಗವನ್ನು ಪಡೆ. ನಿನ್ನ ಧನುರ್ವಿದ್ಯಾ ಕೌಶಲವನ್ನು, ನಿನ್ನಲ್ಲಿರುವ ಆಯುಧಗಳ ಶಕ್ತಿಯನ್ನು, ನಿನ್ನ ಶೌರ್ಯವನ್ನು ನೋಡೋಣ ಬಾ. ಲಕ್ಷ್ಮಣ ಒಮ್ಮೆ ನಿನಗೆ ಗುರಿಯಿಟ್ಟು ಬಾಣವನ್ನು ಹೂಡಿದನೆಂದರೆ ನಿನ್ನ ಎಲ್ಲ ಸೈನ್ಯವೂ ನಿನ್ನನ್ನು ಸಾವಿನಿಂದ ತಪ್ಪಿಸಲಾರದು. ನೀನಿಂದು ಖಂಡಿತ ಜೀವಂತವಾಗಿ ಹೋಗಲಾರೆ ಎಂದನು. ವಿಭೀಷಣನ ಮಾತುಗಳಿಂದ ಇಂದ್ರಜಿತ್ತು ಕ್ರುದ್ಧನಾದನು. ಧನುಸ್ಸನ್ನು ಹಿಡಿದು ತನ್ನ ಲೋಕವಿಖ್ಯಾತವಾದ ರಥದಲ್ಲಿ ವೀರಭಂಗಿಯಲ್ಲಿ ನಿಂತನು. ರಥಕ್ಕೆ ಕಟ್ಟಿದ್ದ ಕುದುರೆಗಳು ಬ್ರಹ್ಮನೇ ಅನುಗ್ರಹಿಸಿದವಾಗಿದ್ದವು. ಹನುಮಂತನ ಭುಜದ ಮೇಲೆ ಕುಳಿತ ಲಕ್ಷ್ಮಣನನ್ನು ನೋಡಿ ಧನುಷ್ಟಂಕಾರ ಮಾಡಿ, ಲಕ್ಷ್ಮಣ, ನನ್ನ ಬಿಲ್ಲಿನಿಂದ ಬಾಣಪ್ರವಾಹ ಹೊರಡುವವರೆಗೂ ತಾಳು. ಅವು ನಿನ್ನ ಸೈನ್ಯವನ್ನು ಹತ್ತಿಯ ರಾಶಿಯನ್ನು ಬೆಂಕಿಯು ಹೇಗೋ ಹಾಗೆ ಕ್ಷಣ ಮಾತ್ರದಲ್ಲಿ ನಾಶಪಡಿಸುವು. ನಿಮ್ಮೆಲ್ಲರನ್ನೂ ನಾನು ಯಮಪುರಿಗೆ ಕಳುಹಿಸುವುದು ಖಂಡಿತ. ಅದಕ್ಕೆ ಸಿದ್ಧವಾಗಿರಿ. ನನ್ನ ವೀರ್ಯವನ್ನು ತಾಳಿಕೊಳ್ಳುವ ಎದೆಗಾರ ಯಾರಿರುವನು? ಲಕ್ಷ್ಮಣ, ನಿನಗೆ ನೆನಪಿದೆಯೇ, ಕೆಲವೇ ದಿನಗಳ ಹಿಂದೆ ರಾತ್ರಿ ಯುದ್ಧದಲ್ಲಿ ನೀನೂ ನಿನ್ನಣ್ಣನೂ ರಣರಂಗದಲ್ಲಿ ಮೈಮರೆತು ಮಲಗಿದ್ದುದು. ಆಗ ನೀವು ನನ್ನ ಬಾಣಗಳನ್ನು ತಡೆದುಕೊಂಡಿರಾ? ಅದನ್ನು ನೀವು ಮರೆತಿರಬೇಕು. ಇಲ್ಲವಾದರೆ ನೀನು ಇಲ್ಲಿಯವರೆಗೂ ಬರುವ ಸಾಹಸ ಮಾಡುತ್ತಿರಲಿಲ್ಲ. ನಾನೀಗ ಕೋಪಗೊಂಡ ಘೋರ ವಿಷಸರ್ಪದಂತೆ ಬಾಣರೂಪದ ವಿಷವನ್ನು ಕಕ್ಕಿ ನಿನ್ನನ್ನು ಸಾಯಿಸುವೆನು ಎಂದನು. ಲಕ್ಷ್ಮಣನು ಅವನ ಮಾತುಗಳಿಂದ ವಿಚಲಿತನಾಗದೆ, ನೀನೇನೋ ನಿನ್ನ ಶೌರ್ಯವನ್ನು ಹೇಳಿಕೊಂಡೆ, ಅದನ್ನು ಈಗ ಮಾಡಿ ತೋರಿಸು. ಕಲ್ಪಿಸಿಕೊಂಡ ಮಾತ್ರಕ್ಕೆ ಕಾರ್ಯವಾದಂತೆಯೇ ನೀನು ಮಾಡುವ ಮಾಯಾಯುದ್ಧವು ಧರ್ಮಸಮ್ಮತವಲ್ಲ. ಕೇವಲ ಬೊಗಳೆ ಬಿಡಬೇಡ. ನಾನೀಗ ನಿನ್ನೆದುರು ನಿಂತಿದ್ದೇನೆ. ನಿನ್ನ ಶೌರ್ಯ ಏನಿದೆಯೋ ಅದನ್ನು ತೋರಿಸು, ನೋಡೋಣ ಎಂದನು. ಮರುಕ್ಷಣವೇ ಇಂದ್ರಜಿತ್ತುವಿನ ಚೂಪಾದ ಬಾಣಗಳು ಲಕ್ಷ್ಮಣನನ್ನು ಘಾತಿಸಿದವು. ಅವನ ಮೈಯೆಲ್ಲ ರಕ್ತಮಯವಾಯಿತು.
ಲಕ್ಷ್ಮಣನು ಕಿವಿಯವರೆಗೂ ನಾಣನ್ನೆಳೆದು ತುಂಬ ನೋವನ್ನು ಉಂಟುಮಾಡುವ ನಾರಾಚ ಬಾಣಗಳನ್ನು ಇಂದ್ರಜಿತ್ತುವಿನ ಮೇಲೆ ಪ್ರಯೋಗಿಸಿದನು. ಅವು ಅವನ ಕವಚವನ್ನು ಭೇದಿಸಿ ಎದೆಯಲ್ಲಿ ನಾಟಿದವು. ದ್ವಂದ್ವ ಯುದ್ಧವು ಮುಂದುವರಿಯಿತು. ಇಬ್ಬರೂ ವೀರರು, ಇಬ್ಬರೂ ಧನುರ್ವಿದ್ಯಾ ವಿಶಾರದರು, ಯುದ್ಧತಂತ್ರ ನಿಪುಣರು, ಅಸ್ತ್ರಗಳನ್ನು ಬಲ್ಲವರು. ಆಕಾಶದಲ್ಲಿ ಒಂದರ ಮೇಲೊಂದು ಕೋಪಗೊಂಡಿರುವ ಎರಡು ಗ್ರಹಗಳಂತೆ, ಅರಣ್ಯದ ಒಡೆತನಕ್ಕಾಗಿ ಹೋರಾಡುವ ಎರಡು ಸಿಂಹಗಳಂತೆ ಒಬ್ಬರನ್ನೊಬ್ಬರು ಮೀರಿಸಲು ಯತ್ನಿಸಿದರು. ಇಬ್ಬರಿಗೂ ಮೈತುಂಬ ಬಾಣಗಳು ಚುಚ್ಚಿಕೊಂಡು ರಕ್ತದಲ್ಲಿ ನೆನೆದು ಹೋಗಿದ್ದರು. ಅವರಿಬ್ಬರ ಧನುಷ್ಟಂಕಾರವು ಅಂತರಿಕ್ಷವನ್ನೆಲ್ಲ ತುಂಬಿಕೊಂಡಿದ್ದಿತು. ಎರಡೂ ಕಡೆಯ ಸೈನ್ಯಗಳು ತಾವು ಹೋರಾಡುವುದನ್ನು ನಿಲ್ಲಿಸಿ ಬಿಟ್ಟ ಕಣ್ಣು ಬಿಟ್ಟ ಬಾಯಿಯಾಗಿ ಇವರ ಯುದ್ಧವನ್ನು ನೋಡುತ್ತಿದ್ದರು. ಇಂದ್ರಜಿತ್ತು ಸ್ವಲ್ಪ ಆಯಾಸಗೊಂಡವನಂತೆ ಕಂಡನಾದರೂ ಲಕ್ಷ್ಮಣನು ತನ್ನ ಹೋರಾಟವನ್ನು ಸಡಲಿಸಲಿಲ್ಲ. ಕೆಲ ಹೊತ್ತು ಮೂರ್ಛಿತನಾಗಿದ್ದ ರಾಕ್ಷಸ ಯುವರಾಜನು ಮತ್ತೆ ಹೋರಾಟವನ್ನು ಮುಂದುವರಿಸಿದನು. ಅವನ ಬಾಣಗಳು ಲಕ್ಷ್ಮಣನನ್ನು ಮಾತ್ರವಲ್ಲದೆ ಹನುಮಂತ ವಿಭೀಷಣರನ್ನೂ ನೋಯಿಸಿದವು. ವಿಭೀಷಣನು ಜುಗುಪ್ಸೆಯಿಂದ ಅವುಗಳನ್ನು ಕಿತ್ತು ಹಾಕಿದನು. ಕೆಲ ಹೊತ್ತಿನ ಮೇಲೆ ಲಕ್ಷ್ಮಣನು ತನ್ನ ಕವಚವನ್ನು ಭೇದಿಸಿದಂತೆಯೇ ಇಂದ್ರಜಿತ್ತೂ ಸಹ ಲಕ್ಷ್ಮಣನ ಕವಚವನ್ನು ಭೇದಿಸಿದನು. ಇಬ್ಬರೂ ಆಯಾಸಪಟ್ಟಿದ್ದರೂ ಆಯಾಸವೆನ್ನದೆ ಬಹುಕಾಲ ಹೋರಾಡಿದರು. ಅಸ್ತ್ರಕ್ಕೆ ಪ್ರತ್ಯಸ್ತ್ರ, ಆಯುಧಕ್ಕೆ ಪ್ರತ್ಯಾಯುಧ ವಿನಿಯೋಗವಾಗುತ್ತಿದ್ದಿತು. ರಾಕ್ಷಸ ವೀರರು ಬಂದು ಸೇರಿದ್ದನ್ನು ನೋಡಿ ವಿಭೀಷಣನೂ ಸೇರಿಕೊಂಡನಲ್ಲದೆ ವಾನರರನ್ನೂ ಸೇರುವಂತೆ ಹುರಿದುಂಬಿಸಿದನು. ಅವನ ಮೇಲಿನ ಇಂದ್ರಜಿತ್ತುವಿನ ಕೋಪ ಇಮ್ಮಡಿಯಾಯಿತು. ಲಕ್ಷ್ಮಣ ಇಂದ್ರಜಿತ್ತು ಇಬ್ಬರೂ ಸುತ್ತಣ ಪರಿಸರಕ್ಕೆ ಕುರುಡರಾಗಿದ್ದರು, ಕಿವುಡರಾಗಿದ್ದರು. ಯುದ್ಧವು ತೀವ್ರತೆಯ ಪರಾಕಾಷ್ಠೆಯನ್ನೇರಿತು. ಬಾಣಗಳು ಬಿಲ್ಲಿನಿಂದ ಹೊರಡುವುದಾಗಲಿ ಬಂದು ಸೇರುವುದಾಗಲಿ ಕಾಣಿಸುತ್ತಲೇ ಇರಲಿಲ್ಲ. ಆಕಾಶವು ಬಾಣಗಳಿಂದಲೇ ಮುಚ್ಚಿ ಹೋದಂತಾಗಿ ಸೂರ್ಯ ಮುಳುಗಿರುವನೋ ಎಂದು ಭಾಸವಾಗುತ್ತಿದ್ದಿತು. ಪಕ್ಷಿ ಪ್ರಾಣಿಗಳು ಭಯಾನಕವಾಗಿ ಅರಚಿಕೊಳ್ಳುತ್ತಿದ್ದವು. ಗಾಳಿಯೇ ಭೀತಿಯಿಂದ ಹೆಪ್ಪುಗಟ್ಟಿದಂತಿದ್ದಿತು. ಅಗ್ನಿ ಉರಿಸಿದರೂ ಉರಿಯುತ್ತಿರಲಿಲ್ಲ. ದೇವತೆಗಳು, ಋಷಿಗಳು, ಲೋಕವು ಈ ಇಬ್ಬರು ಯೋಧರಿಂದ ಉಳಿಯುವುದೆಂತು ಎಂದು ಭಯಭೀತರಾಗಿದ್ದರು. ಕೊನೆಯವರೆಗೂ ಹೋರಾಡಲೇಬೇಕೆಂದು ಇಬ್ಬರೂ ನಿರ್ಧರಿಸಿಬಿಟ್ಟಿದ್ದರು.